ಭಾಗ ನಾಲ್ಕು. ಅಕ್ಕನನ್ನು ಮದುವೆಯಾಗಲು ಬಂದು ತಂಗಿಯನ್ನು ಪ್ರೀತಿಸಿದ ಕತೆ. ಬನ್ನಿ ನೋಡೋಣ. ಆನಂದನಿಗೆ ಎಚ್ಚರವಾದಾಗ ಅವನ ತಂಗಿ ಮಂಗಳ ಅವನ ತಲೆಯ ಹತ್ತಿರ ಬಗ್ಗಿ, ಆನಂದಣ್ಣ ಹೇಳಲ್ವಾ, ಅತ್ತಿಗೆಗೆ ಅಲಂಕಾರ ಮಾಡಿದ್ದಾರೆ. ಹಬ್ಬ, ಅತ್ತಿಗೆಗೆ ಎಷ್ಟುದ್ದ ಜಡೆ! ಆ ಮಾತಿಗೆ ಹಾಸ್ಯ ಮಾಡುವವನಂತೆ, ಆಹಾ, ಏನಂದೆ, ಎಷ್ಟುದ್ದ ಜಡೆ, ನಾನೇ ನೋಡಿಲ್ವಾ, ಒಂದು ಮೊಳ ಉದ್ದ ಇಲ್ಲ ಮಾರುದ್ದ ಅಂತಾಳೆ. ಆ ಮಾತಿಗೆ ಮಂಗಳ ಅವನ ಅಜ್ಞಾನಕ್ಕೆ ಕನಿಕರ ಸೂಚಿಸುವವಳಂತೆ, ಅಯ್ಯೋ ಪಾಪ, ನಿನಗಿಷ್ಟೇನೆ ಗೊತ್ತಿರೋದು, ನಾನೇಳಿದ್ರೆ ನೀನು ನಂಬಲ್ಲ, ನೀನೇ ನೋಡಿಯುವಂತೆ ಈಗ. ಆ ಮಾತಿಗೆ ಆನಂದನು, ಸರಿ ಸರಿ, ಕೃತಕ ಕೇಶಕ್ಕೇನು ಕೊರತೆ ಇಲ್ಲ, ಮಾರುವ ಜಡೆ ಮಾಡಿಕೊಳ್ಳಲು ಏನೂ ತೊಂದರೆ ಇಲ್ಲ ಎನ್ನುತ್ತಾ ನಕ್ಕನು. ಆದರೆ ಆತನ ಮಾತನ್ನು ಕೇಳಿಸಿಕೊಳ್ಳಲು ಮಂಗಳೆ ಅಲ್ಲಿರಲೇ ಇಲ್ಲ. ಅಷ್ಟರಲ್ಲೇ ಸಡಗರದಿಂದ ಹೊಳಕ್ಕೆ ಓಡಿಬಿಟ್ಟಿದ್ದಳು. ಶಿವಪ್ಪನವರಿಗೆ ಮಂಗಳೆಯಿಂದ ಆನಂದನು ನಿದ್ರೆಯಿಂದ ಎಚ್ಚೆತ್ತ ಸೂಚನೆ ದೊರೆಯಿತು. ತಾವೇ ಹೋಗಿ ಮಾತನಾಡಿಸಬೇಕೆಂಬ ಹಂಬಲದಿಂದ ರೂಮಿನೊಳಕ್ಕೆ ಬಂದರು. ಅವರು ಬಂದದ್ದು ನೋಡಿ ಕುರ್ಚಿಯಿಂದ ಕೂತ ಆನಂದನು ಎದ್ದು ನಿಂತನು. ಆಗ ಶಿವಪ್ಪನವರು ವಿಶ್ವಾಸದಿಂದ, ಕೂತ್ಕೊಳ್ಳಿ ಆನಂದ್, ಚಂದ್ರಯ್ಯ ಯಾಕೆ ಬರಲಿಲ್ಲ ಅಂದಾಗ ಆನಂದ, ಮಾವಯ್ಯ ಹೊರಟಿದ್ದರು, ಆದರೆ ಅವರ ಮಗಳಿಗೆ ತುಂಬಾ ಹುಷಾರಿಲ್ಲ, ತಕ್ಷಣವೇ ಬರಲೇಬೇಕೆಂದು ಟೆಲಿಗ್ರಾಂ ಬಂತು, ಅದಕ್ಕೆ ಬೆಂಗಳೂರಿಗೆ ಹೋದರು, ಇಲ್ಲದಿದ್ದರೆ ನನ್ನ ಜೊತೆ ಬರುತ್ತಿದ್ದರು. ಆ ಮಾತು ಕೇಳಿದ ಶಿವಪ್ಪನವರು ಆತಂಕದಿಂದ, ಈಗ ಆರೋಗ್ಯ ಹೇಗಿದೆಯಂತೆ, ಏನಾದರೂ ಸಮಾಚಾರ ಬಂದಿತೆ? ನಿನ್ನೆ ನನಗೆ ಅವರಿಂದ ಟ್ರಂಕ್ ಕಾಲ್ ಬಂತು, ಈಗ ದೇವರ ದಯೆಯಿಂದ ಸ್ವಲ್ಪ ಗುಣವಾಗಿದೆಯಂತಲೂ ನೀವು ಇಲ್ಲಿ ಕಾಯುತ್ತಿರುವುದರಿಂದ ನಾನು ಇಲ್ಲಿಗೆ ಹೊರಟು ಬರಬೇಕಂತಲೂ ತಿಳಿಸಿದರು. ಅದಕ್ಕೆ ನಮ್ಮ ತಾಯಿ ನಿಮ್ಮನ್ನು ವ್ಯರ್ಥ ಕಾಯಿಸುವುದು ಬೇಡ, ಮಂಗಳೆಯನ್ನು ಕರೆದುಕೊಂಡು ಹೋಗು ಎಂದಾಗ ಅದಕ್ಕಾಗಿ ನಾವಿಬ್ಬರೇ ಬರಬೇಕಾಯಿತು. ಆ ಮಾತಿಗೆ ಶಿವಪ್ಪನವರು ಸಮಾಧಾನಪಡಿಸುತ್ತಾ, ಇಲ್ಲ ಇಲ್ಲ, ನೀವು ಬಂದದ್ದು ಒಳ್ಳೆಯದಾಯಿತು. ಪಾಪ ಚಂದ್ರಯ್ಯ ಅನಿವಾರ್ಯ ಸಂದರ್ಭವಾಗಿರುವುದರಿಂದ ಬರಲಿಲ್ಲ, ಇಲ್ಲದಿದ್ದರೆ ತಪ್ಪಿಸುತ್ತಿದ್ದರೆ. ಒಳ್ಳೆಯದಾಯಿತು, ಈಗ ನೀವು ಮುಖ ತೊಳೆದುಕೊಳ್ಳಿರಿ, ಸ್ವಲ್ಪ ಉಪಹಾರ ಮಾಡುವಿರಂತೆ ಎನ್ನುತ್ತಾ ಅವನನ್ನು ಬಚ್ಚಲ ಮನೆಗೆ ಕರೆದೊಯ್ದರು. ಹಾಲಿನಲ್ಲಿ ತಿಂಡಿ ಕಾಫಿಗೆ ಏರ್ಪಾಡಾಗಿತ್ತು. ಕನಕಮ್ಮನವರಿಗೆ ಬೇಕಾದ ಕೆಲವು ಮುತ್ತೈದರು ಅಲ್ಲಿ ಸೇರಿದ್ದರು. ಹುಡುಗ ಯಾವಾಗ ಬಂದಿದ್ದು ಕನಕಮ್ಮ? ಇದು ಕಮಲಮ್ಮನ ಪ್ರಶ್ನೆ. ಹನ್ನೆರಡು ಗಂಟೆಗೆ ಬಂದ್ರು. ಹಾಗಾದ್ರೆ ಊಟದ ಏರ್ಪಾಡು? ಓಹೋ, ಇಲ್ಲೇ ಮಾಡಿದ್ರಿ? ಇದು ಶೇಷಮ್ಮನ ಪ್ರಶ್ನೆ. ಹೌದಮ್ಮ, ಇನ್ನೇನು ಮಾಡುವುದು, ಈ ಊರಲ್ಲಿ ಅವರಿಗೆ ಹತ್ತಿರದ ನೆಂಟರೂ ಇಲ್ಲ, ಇನ್ನು ಹೋಟೆಲ್ಗಳಲ್ಲಿ ಹಿಡಿದುಕೊಳ್ಳಬೇಕು. ಹುಡುಗನ ತಾಯಿ ಕಾಯಿಲೆ ಅಂತ ಬರಲಿಲ್ಲ, ತಂಗಿ ಒಬ್ಬಳು ಬಂದಿದ್ದಾಳೆ. ಆದ್ದರಿಂದ ನೇರವಾಗಿ ಮನೆಗೆ ಬಂದು ಬಿಡ್ಲಿ ಅಂತ ನಮ್ಮನೆ ಯಜಮಾನರು ಅವರಿಗೆ ಕಾಗದ ಬರೆದಿದ್ರು. ಅದೇನೋ ಸರಿ, ಇದು ಸಂಪ್ರದಾಯಕ್ಕೆ ವಿರುದ್ಧ ಅಲ್ಲವೇ? ಅಲ್ಲದೆ ಹುಡುಗಿಯನ್ನು ನೋಡದೆ ಮಾತುಕತೆಗಳಾಗದೆ ಮೊದಲೇ ಊಟ ಮಾಡುವುದು ಅಂದ್ರೆ ಸರಿ ಹೋಗುತ್ತೆ?
ಯಾರಾದರೂ ಹಿರಿಯರಾದ್ರೂ ಜೊತೆಗೆ ಬರಬೇಕಾಗಿತ್ತು. ಅವರಿಗೆ ಟೀಕೆ ಟಿಪ್ಪಣಿ ಕೇಳುತ್ತಾ ಕುಳಿತಿದ್ದ ರತ್ನಮ್ಮ, ಅಯ್ಯೋ ಬಿಡಿ ಶೇಷಕ್ಕ, ನೀವಿನ್ನು ಯಾವ ಶತಮಾನದಲ್ಲಿದ್ದೀರಿ? ಕೆಲವು ಸಂಪ್ರದಾಯಗಳನ್ನು ಕಾಲಕ್ಕೆ ತಕ್ಕ ಹಾಗೆ ಬದಲಾಯಿಸಿಕೊಳ್ಳಬೇಕೇ ವಿನಃ ಪೂರ್ತ ಹಾಗೆಯೇ ನಡೆದುಕೊಳ್ಳುತ್ತೇವೆ ಎಂದರೆ ಸಾಧ್ಯವಾಗುವುದಿಲ್ಲ ಎಂದು ಮಾತಿಗೆ ಮುಕ್ತಾಯ ಹಾಕಿದರು. ತಿಂಡಿ ಕಾಫಿಗಳನ್ನು ಹಂಚಿದ್ದಾಯಿತು. ಸುಮಾಳಂತೂ ಅಕ್ಕನಿಗೆ ಎಷ್ಟು ಅಲಂಕರಿಸಿದರೂ ಸಾಲದು. ಈ ಸಂದರ್ಭದಲ್ಲಿ ಈಚೆಗೆ ಮುಖ ಹಾಕಿರಲಿಲ್ಲ. ಕಾಫಿ ಕುಡಿಯುತ್ತಾ ಕುಳಿತ ಆನಂದ್ ಭಾವನಾಲೋಕದಲ್ಲಿ ಮುಳುಗಿದ್ದನು. ಸುಮಾ ಈಗಿನ ಶೃಂಗಾರದಲ್ಲಿ ಹೇಗೆ ಇರಬಹುದು ಎಂದು ನೆನೆದಾಗ ಬೆಳಗಿನ ಅವಳ ಸ್ವರೂಪ ನೆನಪಿಗೆ ಬರುತ್ತಿತ್ತು. ಅವನಗರಿಯದಂತೆಯೇ ಅವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅಷ್ಟರಲ್ಲಿ ಏನಮ್ಮ ವೀಣೆ ತಂದಿಟ್ಟೆಯೇನಮ್ಮ ಎನ್ನುವ ಮಾತುಗಳು ಆತನನ್ನು ಎಚ್ಚರಿಸಿತು. ಈಗ ತಂದಿಡುತ್ತೇನಣ್ಣ ಎಂಬ ಮೃದುವಾದ ಉತ್ತರ ಆನಂದನ ಶರೀರದಲ್ಲಿ ಪುಳುಕು ಉಂಟುಮಾಡಿತು. ತನ್ನ ಕನಸಿನ ರಾಣಿಯನ್ನು ನೋಡಲು ಮನಸ್ಸೆಲ್ಲ ಕಣ್ಣಾಗಿ ದೃಷ್ಟಿಸುತ್ತಿದ್ದ ಆನಂದನಿಗೆ ಲಲಿತಮ್ಮನು ವೀಣೆಯನ್ನು ತಂದಿಟ್ಟದ್ದು ನೋಡಿ ಬಹಳ ನಿರಾಶೆಯಾಯಿತು. ಅವನ ಮುಖದ ಉತ್ಸುಕತೆಯನ್ನೋ ಅನಂತರ ಆದ ನಿರಾಶೆಯನ್ನೋ ಕಿಟಕಿ ಸಂದಿಯಿಂದ ಗಮನಿಸಿದ ಸುಮಾಳಿಗೆ ಒಳಗೊಳಗೇ ನಗು ಬಂತು. ಈ ಭಾವನಿಗೆ ಏನಪ್ಪ ಇಷ್ಟೊಂದು ತವಕ? ಅಕ್ಕಾನೇ ವೀಣೆ ತಗೊಂಡ್ ಬರ್ತಾಳೆ ಅಂತ ತಿಳಿದಿದ್ರೇನೋ ಪಾಪ ಅಂದುಕೊಂಡು ಈ ಮಾತನ್ನು ಮಂಗಳಿಗೆ ಹೇಳಿದಾಗ ಮಂಗಳೆ ಕಿಸಕ್ಕನೆ ನಕ್ಕಳು. ಹುಡುಗಿಯನ್ನು ಕರೆದುಕೊಂಡು ಬರೋಣವೇ ಎಂದು ಲಲಿತಮ್ಮನೇ ಕೇಳಿದಾಗ ಶಿವಪ್ಪನವರು, ಓಹೋ ಕರೆದುಕೊಂಡು ಬಾ ಲಲಿತು ಎಂದು ತಂಗಿಗೆ ಹೇಳಿದಾಗ ಅಲ್ಲೇ ಕುಳಿತ ನಂಜಪ್ಪನವರು ಎಲೆಗೆ ಸುಣ್ಣ ಹಚ್ಚುತ್ತಾ, ಧಾರಾಳವಾಗಿ ಕರೆದುಕೊಂಡು ಬಾರಮ್ಮ. ಆನಂದಪ್ಪ ಕಾಫಿ ಸೇವನೆ ಮುಗಿಸಿ ವಧುದರ್ಶನಕ್ಕೆ ಕಾತುರರಾಗಿದ್ದಾರೆ ಎಂದು ಹಾಸ್ಯವಾಗಿ ನುಡಿದಾಗ ಆನಂದನು ಗಂಭೀರ ಮುಖಮುದ್ರೆ ಮಾಡಿಕೊಂಡು ತವಕವನ್ನು ಹೊರತೋರ್ಪಡಿಸದೆ ಕೈಯಲ್ಲಿ ಪೇಪರನ್ನು ಹಿಡಿದು ಅದನ್ನು ಓದುವವನಂತೆ ನಟಿಸಿದನು. ಒಳಕೋಣೆಯಿಂದ ಬಳೆಗಳ ಝಣತ್ಕಾರ ಕೇಳಿಬಂತು. ಮೆಲ್ಲ ಮೆಲ್ಲನೆ ಹೆಜ್ಜೆ ಸಪ್ಪಳ, ಹೊಸ ಸೀರೆಗಳ ಸರಪರ ಶಬ್ದಗಳು ಸ್ಪಷ್ಟವಾಗಿ ಹಾಲಿನಲ್ಲಿ ಕುಳಿತವರ ಗಮನ ಸೆಳೆಯಿತು. ಆದರೆ ಆನಂದನು ತನ್ನ ದೃಷ್ಟಿಯನ್ನು ಮೇಲೆತ್ತಲಿಲ್ಲ. ಹಾಗೆ ನೋಡುವುದು ಶಿಷ್ಟಾಚಾರವಲ್ಲವೆಂದು ತಿಳಿದು ಪೇಪರ್ ಕಡೆ ಗಮನ ಕೊಟ್ಟನು. ಬಾಮ್ಮ, ಈ ಕಡೆ ಕುಳಿತು ಒಂದೆರಡು ಹಾಡುಗಳನ್ನು ನುಡಿಸಮ್ಮ ಎಂದರು ಶಿವಪ್ಪನವರು. ವೀಣೆಯ ಝೇಂಕಾರ ಕಿವಿಗೆ ಬೀಳುತ್ತಲೇ ಆನಂದನ ಮನಸ್ಸಿನ ಆವೇಗ ಅವನ ಹಿಡಿತಕ್ಕೆ ಸಿಕ್ಕದೇ ಹೋಯಿತು. ಅವನ ಕಣ್ಣುಗಳು ಅಂಕೆ ಮೀರಿ ವೀಣೆ ನುಡಿಸುತ್ತಿರುವವಳ ಕಡೆಗೆ ನೆಟ್ಟವು. ಇದೇನು ಅಚ್ಚರ! ಆನಂದನಿಗೆ ತಾನು ಕಾಣುತ್ತಿರುವುದು ಕನಸೋ ನನಸೋ ಎಂಬ ದಿಗ್ಭ್ರಮೆ ಉಂಟಾಯಿತು. ಮೊದಲು ತಾನು ನೋಡಿದ ಹೆಣ್ಣಾವುದು? ಇದ್ಯಾರು ಈ ಹುಡುಗಿ?
ವೀಣೆ ನುಡಿಸುವವಳ ಪಕ್ಕದಲ್ಲಿ ಕುಳಿತ ಹುಡುಗಿಯೇ ತನ್ನ ಪ್ರಥಮ ದೃಷ್ಟಿಗೆ ಸಿಕ್ಕಿ ತನ್ನ ಮನಸ್ಸನ್ನು ಅಪಹರಿಸಿದವಳು. ಹಾಗಾದರೆ ತಾನು ಇಲ್ಲಿಗೆ ನೋಡಲು ಬಂದ ಹುಡುಗಿಯೇ ಬೇರೆ, ಇಲ್ಲಿ ವಧು ಪರೀಕ್ಷೆಗೆ ಸಿದ್ಧಳಾಗಿರುವವಳೇ ಬೇರೆ. ತಾನು ದುಡುಕಿಬಿಟ್ಟೆ. ಇಲ್ಲ, ನಾನು ಭಾವಿಸಿದ್ದುದು ತಪ್ಪು. ಈಗ ತನ್ನ ಗಮನವನ್ನು ಈ ಹುಡುಗಿಯರ ಕಡೆ ಹರಿಸಿದಾಗ ಅವರಿಬ್ಬರೂ ಅಕ್ಕ ತಂಗಿಯರಾಗಿರಬೇಕೆಂದು ಭಾವನೆಯಾಯಿತು. ಚಂದ್ರಯ್ಯ ಮಾವನೇಕೆ ಶಿವಪ್ಪನವರಿಗೆ ಇಬ್ಬರು ಹೆಣ್ಣು ಮಕ್ಕಳಿರುವ ವಿಷಯ ತಿಳಿಸಲಿಲ್ಲ? ತಾನೇಕೆ ವಿವರವಾಗಿ ತಿಳಿಯಲು ಪ್ರಯತ್ನಿಸಲಿಲ್ಲ? ಈಗ ಅವನು ಹೊಸ ದೃಷ್ಟಿಯಿಂದ ಅವರಿಬ್ಬರನ್ನೂ ಹೋಲಿಸಿ ನೋಡತೊಡಗಿದನು. ಅಕ್ಕ ತಂಗಿಯರಿಬ್ಬರೂ ಲಕ್ಷಣವಾಗಿದ್ದು ಒಬ್ಬರಿಗೊಬ್ಬರು ಬಹಳ ಸದೃಶ ರೂಪವನ್ನು ಪಡೆದಿದ್ದರು. ಆದರೆ ಒಂದೇ ವ್ಯತ್ಯಾಸ, ಅಕ್ಕ ಬಣ್ಣದಲ್ಲಿ ಕಪ್ಪಾಗಿದ್ದು ಶ್ಯಾಮ ಸುಂದರಿಯಾಗಿದ್ದಾರೆ, ತಂಗಿ ಶ್ವೇತಸುಂದರಿಯಾಗಿದ್ದಳು. ಆದರೆ ಎನ್ನುವ ಪದ ಅವನ ಮುಂದೆ ಪ್ರಶ್ನಾರ್ಥಕವಾಗಿ ನಿಂತಿತು. ತಾನೇಕೆ ಮೊದಲ ನೋಟದಲ್ಲೇ ತಂಗಿಯ ಕಡೆ ಆಕರ್ಷಿತನಾಗಿ ಬಿಟ್ಟೆನಲ್ಲ, ಎಂತಹ ಅಚಾತುರವಾಯಿತು. ಈಗ ದೊಡ್ಡ ಹುಡುಗಿಯ ಕಡೆ ಅಷ್ಟು ಮನಸ್ಸು ಸೆಳೆಯದಲ್ಲ. ನನ್ನ ಮೆಚ್ಚಿಸುವುದಕ್ಕಾಗಿ ವೀಣಾವಾದನವನ್ನು ಮಾಡುತ್ತಿರುವ ಹುಡುಗಿಯ ಮನಸ್ಸಿಗೆ ಬೇಸರ ಮಾಡಬೇಕಾದ ಸಂದರ್ಭ ಬಂದಿತಲ್ಲ ಎಂದು ಅವನ ಮನಸ್ಸು ಪೇಚಾಡತೊಡಗಿತು. ಅವನು ಎಷ್ಟರ ಮಟ್ಟಿಗೆ ಅನ್ಯಮನಸ್ಕನಾದನೆಂದರೆ ಆ ಸುಶ್ರವ್ಯ ವೀಣಾನಾದ ಅವನ ಕಿವಿಗಳ ಒಳಗೆ ಪ್ರವೇಶಿಸಲು ನಿರಾಕರಿಸಿಬಿಟ್ಟಿತು. ಸರು, ಇನ್ನೊಂದು ದೇವರ ನಾಮ ನುಡಿಸುಬಿಡಮ್ಮ, ಅಲ್ಲಿಗೆ ಸಾಕು ಎಂದು ಹೇಳಿದ ಶಿವಪ್ಪನವರ ಧ್ವನಿಯಿಂದ ಬೆಚ್ಚಿಬಿದ್ದ ಆನಂದು ತನ್ನ ಅನ್ಯಮನಸ್ಕತೆಗಾಗಿ ತಾನೇ ನಾಚಿಕೊಂಡು ಸಂಗೀತವನ್ನು ಆಲಿಸಲು ಸಿದ್ಧನಾಗಿ ಕುಳಿತನು. ನಿಜಕ್ಕೂ ಅಪೂರ್ವವಾದ ವೀಣಾನಾದ. ಅದರಲ್ಲೂ ಸರುವಿನ ಕೋಮಲ ಧ್ವನಿಯ ಹಾಡುಗಾರಿಕೆ ಆ ವೀಣೆಯ ಮಂಜುಳನಾದವನ್ನು ಮೀರಿಸುವಂತಿತ್ತು. ಆನಂದನೂ ಕೂಡ ಕ್ರಮೇಣ ಆ ಧ್ವನಿಗೆ ಪರವಶನಾದನಂತೆ ಕುಳಿತು ಆಲಿಸತೊಡಗಿದನು. ಕಡೆಗೊಮ್ಮೆ ಹಾಡುವಿಕೆ ಮುಗಿದು ಸರು ಎದ್ದು ನಿಂತಳು. ಸರು ತಿರುಗಿ ನಿಂತಾಗ ಹೂವಿನಿಂದ ಭಾರವಾದ ಅವಳ ನೀಡು ಜಡೆ ನಿಧಾನವಾಗಿ ತೂಗಾಡಿತು. ತಕ್ಷಣವೇ ಮಂಗಳೆಯು ನುಡಿದ ಮಾತುಗಳು ನೆನಪಿಗೆ ಬಂತು. ಅಣ್ಣ, ಅತ್ತಿಗೆಗೆ ಎಷ್ಟು ಉದ್ದವಾದ ಜಡೆಯಿದೆ. ಹೋ, ಆಗಲಾದರೂ ನಾನೇಕೆ ಈ ವಿಷಯವನ್ನು ಕೆದಕಿ ಕೇಳದೆ ಅವಳನ್ನು ಹಾಸ್ಯ ಮಾಡಿಬಿಟ್ಟೆನಲ್ಲ ಎಂದು ತನ್ನಲ್ಲೇ ಹಳಹಳಿಸಿಕೊಂಡನು. ಅವನ ದೃಷ್ಟಿ ಸುಮಾಳನ್ನು ಅನುಸರಿಸಿದಾಗ ಅವಳ ಮೋಟು ಜಡೆಯನ್ನು ನೋಡಿ ಅವನಿಗರಿಯದಂತೆ ನಗು ಬಂತು. ಆದರೇನು, ಆ ಜಡೆ ಮೊಂಡಾಗಿದ್ದರೂ ದಪ್ಪವಾಗಿ ಮೆಟ್ಟಲು ಮೆಟ್ಟಲಾಗಿ ಗುಂಗುರಾಗಿ ಅವನ ನಗುಮುಖವನ್ನು ನೋಡಿ ಶಿವಪ್ಪನವರು ಆನಂದ ನಮ್ಮ ಸರುವನ್ನು ಮೆಚ್ಚಿರಬಹುದು ಎಂದು ಲೆಕ್ಕಾಚಾರ ಹಾಕಿಕೊಂಡರು.
ಸುಂದರವಾಗಿತ್ತು. ಊರಿಗೆ ಹಿಂತಿರುಗಿ ನಂತರ ಕಾಗದ ಬರೆದು ಅಭಿಪ್ರಾಯ ತಿಳಿಸುತ್ತೇನೆಂದು ಹೇಳಿದ ಆನಂದನು ಮೌನವನ್ನೇ ತಾಳಿದನು. ಏಕೆಂದರೆ ಅವನ ಮನಸ್ಸು ಅನಿಶ್ಚಿತತೆ ಉಯ್ಯಾಲೆಯಲ್ಲಿ ತೂಗಾಡತೊಡಗಿತು. ಚಂದ್ರಯ್ಯನವರು ಊರಿಗೆ ಹಿಂತಿರುಗಿದ ಮೇಲೆ ಆನಂದನು ತಮ್ಮ ಮನೆಗೆ ಬಂದು ವಧು ಪರೀಕ್ಷೆಯ ಫಲಿತಾಂಶವನ್ನು ತಿಳಿಸುವವನೆಂದು ನಿರೀಕ್ಷಿಸುತ್ತಿದ್ದರು. ಆದರೆ ಅವನು ಬರದಿರಲು ಆಶ್ಚರ್ಯಪಟ್ಟು ತಾವೇ ಅವನನ್ನು ನೋಡಲು ಆನಂದನ ಮನೆಗೆ ಬಂದು ಅನ್ನಪೂರ್ಣಮ್ಮನೊಡನೆ, ಏನಮ್ಮ, ನಿಮ್ಮ ಮಗ ಏನಾದರೂ ತಿಳಿಸಿದನಾ? ಊರಿಗೆ ಹೋಗಿ ಬಂದ ಸಮಾಚಾರವೇನಾಯಿತು ಎಂದು ಪ್ರಶ್ನಿಸಿದರು. ಅದಕ್ಕೆ ಅನ್ನಪೂರ್ಣಮ್ಮ, ನನಗೂ ಅದೇ ಯೋಚನೆಯಾಗಿದೆ. ಆ ವಿಷಯದ ಬಗ್ಗೆ ಸರಿಯಾಗಿ ಏನೂ ಹೇಳಿಲ್ಲ. ನಾನು ಇನ್ನು ಯೋಚಿಸುತ್ತಿದ್ದೇನೆ ಅಂತಾನೆ. ಹೆಣ್ಣು ಒಪ್ಪಿಗೆಯಾಯಿತಾ ಅಂದರೆ ಈಗಲೇ ಹೇಳುವುದಕ್ಕಾಗುವುದಿಲ್ಲ ಅಂತಾನೆ. ಇನ್ನೂ ಹೆಚ್ಚಾಗಿ ಕೇಳಲು ಶುರು ಮಾಡಿದರೆ ಆ ಮಾತನ್ನೇ ಹಾರಿಸಿ ಮಾತನಾಡುತ್ತಾನೆ. ಅವನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿಯುವುದಕ್ಕೇ ಆಗ್ತಾ ಇಲ್ಲ. ಮಂಗಳನಾದ್ರೂ ಕೇಳೋಣ, ಅವಳಿಗೇನಾದರೂ ಸೂಕ್ಷ್ಮವಾಗಿ ಆನಂದ ತಿಳಿಸಿದ್ದಾನೋ ಏನೋ ಅಂದುಕೊಳ್ಳುತ್ತಿರುವಾಗಲೇ ಮಂಗಳ ಕಾಫಿ ಲೋಟ ಹಿಡಿದು ಬಂದಳು. ಏನಮ್ಮ ಮಂಗಳ, ಮೈಸೂರಿಗೆ ಹೋದ ಸಮಾಚಾರವೇನಾಯ್ತು? ನಿಮ್ಮಣ್ಣ ಏನಾದರೂ ತಿಳಿಸಿದ್ನಾ? ನಿಮ್ಮತ್ತೆಗೆ ಆಗುವವಳು ನಿಮ್ಮಿಬ್ಬರಿಗೆ ಒಪ್ಪಿಗೆ ಆದ್ಲಾ ಎಂದು ಮೇಲೆ ಮೇಲೆ ಪ್ರಶ್ನೆ ಹಾಕಿದರು. ಆ ಮಾತಿಗೆ ಬೇಸರದ ಧ್ವನಿಯಲ್ಲಿ ಮಾವ, ಅಣ್ಣ ಮೈಸೂರಿನಲ್ಲೇನೋ ಖುಷಿಯಾಗೇ ಇದ್ದ. ಆದರೆ ವಾಪಸ್ಸು ಬರುವಾಗ ನಾನು ಏನೋ ತಮಾಷೆ ಮಾಡೋಕೆ ಹೋದೆ. ಆಗ ಸಿಡುಕು ಧ್ವನಿಯಿಂದ, ಮಂಗಳೇ, ಸಮಯ ಸಂದರ್ಭ ನೋಡದೆ ಹಾಸ್ಯ ಮಾಡಬಾರ್ದು ಅಂತ ರೇಗಿಬಿಟ್ಟ. ಅದಕ್ಕೆ ನಾನು ಅಲ್ಲಿಗೆ ಆ ಮಾತು ಬಿಟ್ಟೆ. ನಂಗೆ ಇನ್ನೇನು ಗೊತ್ತಿಲ್ಲ ಎಂದಳು. ಚಂದ್ರಯ್ಯನವರಿಗೆ ಅರ್ಥವಾಗಲಿಲ್ಲ. ಒಂದು ವೇಳೆ ಆನಂದುಗೆ ಒಪ್ಪಿಗೆಯಾಗದಿದ್ದರೆ ಇಷ್ಟವಿಲ್ಲ ಎಂದು ಹೇಳಬಹುದಿತ್ತಲ್ಲ. ಸುಮ್ಮನೆ ಇದ್ದರೆ ಏನಂತ ತಿಳಿದುಕೊಳ್ಳಬೇಕು ಎಂದುಕೊಳ್ಳುತ್ತಿರುವಾಗ ಆನಂದ ಮನೆಗೆ ಬಂದನು. ಬರುತ್ತಲೇ, ಮಾವಯ್ಯ, ಸುಷ್ಮಾ ಹೇಗಿದ್ದಾಳೆ? ಆ ಮಾತು ಕೇಳಿ ಖಿನ್ನರಾದ ಚಂದ್ರಯ್ಯನವರು, ಈಗ ಮೊದಲಿಗಿಂತ ವಾಸಿ, ಆದರೆ ತುಂಬಾ ಜ್ವರ ಬರ್ತಾ ಇತ್ತು ಅಂತ ಕಾಗದ ಬಂದಿದ್ದಕ್ಕಾಗಿಯೇ ನಾನು ಅಷ್ಟು ಅರ್ಜೆಂಟಾಗಿ ಹೋದೆ. ಇನ್ನು ಆರು ತಿಂಗಳೊಳಗೆ ಸುಷ್ಮಾಳನ್ನು ಮನೆಗೆ ಕರೆದುಕೊಂಡು ಬರ್ತೇನೆ. ಈಗ ಚೆನ್ನಾಗಿಯೇ ಇದ್ದಾಳೆ. ಮನಸ್ಸು ಈಗ ಸ್ವಲ್ಪ ದೃಢವಾಗಿದೆ ಅಂತ ಅನಿಸುತ್ತೆ. ಆಗ ಅನ್ನಪೂರ್ಣಮ್ಮ, ಏನೋ ಪಾಪ, ಒಟ್ಟಿನಲ್ಲಿ ಆ ಹುಡುಗಿಯ ಕರ್ಮ ಅನುಭವಿಸುವುದು ಎಂದರು. ಅದಕ್ಕೆ ಆನಂದ, ಅದು ಹುಡುಗಿಯ ಕರ್ಮವಾಗಿರಲಿಲ್ಲ ಅಮ್ಮ, ಆ ದುಷ್ಟ ಸುಧೀರಿಲ್ಲ, ಅವನೇ ಅವಳ ಕರ್ಮವಾಗಿ ಕಾಡಿದ್ದು, ಪಾಪಿ ಎಂದು ಹಲ್ಲು ಕಡಿದನು. ಆಗ ಚಂದ್ರಯ್ಯನವರೇ ಆನಂದನನ್ನು ಸಮಾಧಾನಪಡಿಸುತ್ತಾ, ಆನಂದ್, ಇವೆಲ್ಲ ನೋಡುವುದು ನಮ್ಮ ಹಣೆ ಬರಹ ತಾನೆ. ಮನೆಯಲ್ಲಿ ಅವಳಂತೂ ಮಗಳ ಯೋಚನೆಯಲ್ಲಿ ಅರ್ಧ ಆಗಿಬಿಟ್ಟಿದ್ದಾಳೆ. ಏನು ಮಾಡೋದಪ್ಪ, ಎಲ್ಲವನ್ನೂ ಧೈರ್ಯದಿಂದ ಅನುಭವಿಸಬೇಕು.
ಆನಂದನಿಗೆ ಅವರ ಶಾಂತತೆ ಜೊತೆಗೂಡಿದ ದೃಢ ಮನಸ್ಸಿನೆದುರು ತಾನು ಕೋಪೋದ್ರೇಕವನ್ನು ತೋರಿಸಿದ್ದರಿಂದ ಯಾವ ಸಾರ್ಥಕತೆ ಸಾಧಿಸಿದಂತಾಯಿತು ಎಂದು ನೆನೆಸಿಕೊಂಡಾಗ ತನಗೇ ಸಂಕೋಚವಾಯಿತು. ಚಂದ್ರಯ್ಯನವರು ಆನಂದನು ತಾನಾಗಿಯೇ ಆ ವಿಷಯವನ್ನು ಎತ್ತಲಿ ಅಂತ ಕಾದರು. ಆದರೆ ಆನಂದನು ಆ ಮಾತಿನಲ್ಲಿ ಯಾವ ಉತ್ಸಾಹವನ್ನೂ ತೋರಿಸದೆ ಬೇರೆ ಬೇರೆ ಯಾವುದೋ ವಿಷಯಗಳನ್ನು ಮಾತನಾಡುತ್ತಾ ಕಾಲ ಕಳೆಯತೊಡಗಿದಾಗ ವಿಧಿಯಿಲ್ಲದೆ ಚಂದ್ರಯ್ಯನವರೇ, ಏನಯ್ಯ, ನೀನೇ ಮನೆಗೆ ಬರ್ತೀಯಾ ಅಂತ ಕಾದು ಸಾಕಾಗಿ ನಾನೇ ಬರಬೇಕಾಯಿತು. ಕಡೆಗೆ ಮೈಸೂರಿಗೆ ಹೋಗಿದ್ದ ವಿಷಯದ ಬಗ್ಗೆ ಒಂದು ಕಾಗದವನ್ನಾದರೂ ಬರೆಯಲಿಲ್ಲವಲ್ಲಯ್ಯ. ಅದಕ್ಕೆ ಆನಂದನು, ಮಾವಯ್ಯ, ನನಗೆ ಗೊತ್ತು ನೀವು ನನ್ನ ಬಗ್ಗೆ ಎಷ್ಟು ಬೇಸರ ಮಾಡಿಕೊಂಡಿದ್ದೀರೋ ಎಂದು. ಆದರೆ ನನಗೆ ಯಾವ ರೀತಿ ನನ್ನ ಅಭಿಪ್ರಾಯ ತಿಳಿಸಬೇಕೋ ತೋಚದೆ ಸಂದಿಗ್ಧಕ್ಕೆ ಒಳಗಾಗಿಬಿಟ್ಟೆ. ಅದಕ್ಕಾಗಿ ನಿಮ್ಮ ಮನೆಗೆ ಬರಲಾಗಲಿಲ್ಲ. ಅದಕ್ಕಾಗಿ ಬೇಸರ ಮಾಡಬೇಡಿ ಎಂದು ವಿನಯವಾಗಿ ಹೇಳಿದಾಗ ಚಂದ್ರಯ್ಯನವರ ಮನಸ್ಸಿನಲ್ಲಿದ್ದ ಅಂತಕದ ಪೊರೆ ಕಳಚಿ ಮತ್ತೊಮ್ಮೆ ಅವರ ಹಾಸ್ಯ ಪ್ರವೃತ್ತಿ ಜಾಗೃತವಾಯಿತು. ಆನಂದ್, ನಿನ್ನ ಮುಖದಲ್ಲಿ ಉದಾಸೀನತೆಯ ಛಾಯೆ ಕಾಡ್ತಾ ಇದೆಯಲ್ಲ. ಒಂದು ವೇಳೆ ಹುಡುಗಿ ನಿನಗಿಷ್ಟವಾಗದಿದ್ದರೆ ಯಾರೂ ಬಲವಂತ ಮಾಡುವುದಿಲ್ಲಯ್ಯ. ಮದುವೆಯಾಗಿ ಮುಂದಿನ ಬಾಳ್ವೆಯ ಕಷ್ಟ ಸುಖ ಅನುಭವಿಸುವವರು ನೀವು. ಆದ್ದರಿಂದ ಸ್ಪಷ್ಟವಾಗಿ ನಿನ್ನ ಅಭಿಪ್ರಾಯ ತಿಳಿಸಿದರೆ ಸಾಕು. ಅದೇ ಈಗ ಬಂದಿರುವುದು ತಾಪತ್ರಯ. ಬೇಡ ಅಂತ ಬಿಡುವ ಹಾಗಿಲ್ಲ, ಬೇಕು ಅಂತ ಕಟ್ಟಿಕೊಳ್ಳುವ ಹಾಗಿಲ್ಲ. ಆ ಮಾತಿಗೆ ಆಶ್ಚರ್ಯದಿಂದ ಚಂದ್ರಯ್ಯನವರು, ಅರೆ, ಇದೇನು ಹೀಗೆ ಹೇಳ್ತೀಯಾ? ವಿಷಯವನ್ನು ಒಳ್ಳೆ ಒಗಟಿನ ಹಾಗೆ ಸ್ಪಷ್ಟವಾಗಿ ವಿವರವಾಗಿ ಹೇಳಯ್ಯ. ಮಾವಯ್ಯ, ನೀವು ನನಗೆ ಮೊದಲೇ ಶಿವಪ್ಪನವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ನಾನು ನೋಡಿ ಬರಬೇಕಾಗಿದ್ದು ಹಿರಿಯ ಮಗಳನ್ನು ಅಂತ ಹೇಳಬೇಕಾಗಿತ್ತು. ನಾನು ಅವರ ಮನೆಯಲ್ಲಿ ನೋಡಿ ಒಪ್ಪಿದ್ದು ಚಿಕ್ಕವಳನ್ನು. ನಾನು ಮುಂಚೆಯೇ ಅವಳನ್ನು ಶ್ಯಾಮ್ನ ಮದುವೆಯಲ್ಲಿ ನೋಡಿದ್ದೆ. ಅವಳ ಬಗ್ಗೆ ಮಾತ್ರ ವಿಚಾರಿಸಿಕೊಂಡಿದ್ದೆ. ನೀವು ಕೂಡ ಶಿವಪ್ಪನವರ ಮಗಳನ್ನು ನೋಡಿ ಬಾ ಎಂದು ನನಗೆ ಹೇಳಿದಾಗ ನಾನು ಸುಮಾಳನ್ನೇ ಎಂದು ಭಾವಿಸಿದೆನೇ ವಿನಃ ಸರೋಜ ಎನ್ನುವ ಮತ್ತೊಬ್ಬ ಮಗಳಿದ್ದಾಳೆ ಎನ್ನುವ ಕಲ್ಪನೆಯೇ ಬರಲಿಲ್ಲ. ಈಗ ನಾನು ಆ ಹುಡುಗಿಯನ್ನು ನೋಡಿ ಬಂದು ಬೇಡವೆನ್ನಬೇಕಲ್ಲ. ಇದಕ್ಕಾಗಿ ನಿಮಗೆ ಎಷ್ಟು ಬೇಸರವಾಗಬಹುದೆಂದು ನನ್ನ ಮನಸ್ಸಿಗೆ ಚುಚ್ಚುತ್ತಾ ಇದೆ. ಏನು ಮಾಡಲಿ? ಚಂದ್ರಯ್ಯನವರು ಆನಂದನ ಮಾತುಗಳನ್ನು ಕೇಳಿ ನಿಟ್ಟುಸಿರಿಟ್ಟು, ಆನಂದ, ನಾವೊಂದು ಎಣಿಸಿದರೆ ದೈವವೊಂದು ಎಣಿಸಿತು ಎನ್ನುವುದು ನಿಜ. ಸರುವಿಗೆ ಅನೇಕ ಗಂಡುಗಳು ಬಂದವು. ಆದರೆ ಸುಮಾಳನ್ನು ನೋಡಿದವರು ಸರೋಜಳನ್ನು ಮದುವೆಯಾಗಲು ಒಪ್ಪುತ್ತಾ ಇಲ್ಲ. ಕಾರಣ, ಅವಳಲ್ಲಿ ಎದ್ದು ಕಾಣುವಂಥ ಶ್ಯಾಮಲವರ್ಣ. ಅವರ ತಂದೆ ತಾಯಿಯರಿಗೆ ಅದೇ ಒಂದು ಕೊರಗಾಗಿದೆ. ನಾನು ಅವರ ಕೊರಗನ್ನು ಹೋಗಲಾಡಿಸುವ ಪ್ರಯತ್ನ ಮಾಡಿದೆ.
ಆದರೆ ಅದು ಸಾಧ್ಯವಾಗಲಿಲ್ಲ. ಏನು ಮಾಡುವುದು? ವಿಧಿಯ ಆಟ. ಆನಂದನಿಗೆ ಅವರು ನೊಂದುಕೊಂಡು ಮಾತನಾಡಿದ ರೀತಿ ನೋಡಿ ತುಂಬಾ ಕೆಡುಕೆನಿಸಿತು. ಆಗ ಮಾವಯ್ಯ, ನೀವು ಬೇಜಾರು ಮಾಡಿಕೊಳ್ಳಬೇಡಿ. ನಿಮ್ಮ ಮಾತಿಗೆ ಗೌರವ ಕೊಡುವುದು ನನ್ನ ಕರ್ತವ್ಯ. ನೀವು ನಮ್ಮಗಳ ಉದ್ಧಾರಕ್ಕಾಗಿ ಎಷ್ಟು ಶ್ರಮಿಸಿದ್ದೀರಿ. ಅದಕ್ಕಾಗಿ ನಾವು ಏನು ಮಾಡಿದರೂ ಆ ಋಣ ತೀರಿಸಲಾರೆವು. ನಾನು ಸರೋಜಾಳನ್ನು ಮದುವೆಯಾಗಲು ಸಿದ್ಧ. ಚಂದ್ರಯ್ಯನವರಿಗೆ ಆನಂದನ ಆ ಉದಾರ ಮನಸ್ಸು ಕಂಡು ಸಂತೋಷವಾಯಿತು. ಆದರೂ ಆತನ ಮನಸ್ಸಿಗೆ ವಿರುದ್ಧವಾದ ಕೆಲಸ ಮಾಡಿಸಲು ಅವರಿಗೆ ಒಪ್ಪಿಗೆಯಾಗಲಿಲ್ಲ. ಆನಂದ, ನೀನು ಒಪ್ಪಿದರೂ ಈಗ ನಾನು ಒಪ್ಪಲಾರೆ ಕಣಯ್ಯ. ಚಕಿತನಾದ ಆತನು, ಏಕೆ ಮಾವಯ್ಯ? ನೋಡಯ್ಯ, ಮದುವೆಯಾಗಿ ಬಾಳ್ವೆ ನಡೆಸುವವನು ನೀನು. ಈಗ ನನ್ನ ಮಾತಿಗೆ ಒಪ್ಪಿ ಒಲವು ಇಲ್ಲದ ಕರ್ತವ್ಯಕ್ಕೋಸ್ಕರ ಮದುವೆಯಾದರೂ ಮನಸ್ಸಿಗೆ ಶಾಂತಿ ಕೊಡಲಾರದು. ಖಂಡಿತ ಈ ಮದುವೆಗೆ ನಾನೇ ಒಪ್ಪುವುದಿಲ್ಲ. ನೋಡೋಣ, ದೈವಿಚ್ಛೆ ಇದ್ದರೆ ಸರೋಜಾಳಿಗೆ ಒಳ್ಳೆ ವರ ಬರಬಹುದು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಅನ್ನಪೂರ್ಣಮ್ಮ, ಅಣ್ಣ ಅವರು ಅಷ್ಟು ಶ್ರೀಮಂತರು, ಅವರಿಗೆ ಹಣಕ್ಕೇನು ಕೊರತೆ? ಆ ಹಣಕ್ಕಾಗಿಯಾದರೂ ಯಾವ ವರನಾದರೂ ಒಪ್ಪಬಹುದಲ್ಲ. ಹೌದಮ್ಮ, ಶಿವಪ್ಪನವರಿಗೆ ಮೊದಲು ಅದೇ ಅಭಿಪ್ರಾಯವಿತ್ತು. ಆದರೆ ನಮ್ಮ ಸುಷ್ಮಾಳ ಸ್ಥಿತಿ ನೋಡಿ ಹಣದಿಂದ ಹೆಣ್ಣು ಮಕ್ಕಳಿಗೆ ನಿಜವಾದ ಪ್ರೀತಿಯುಳ್ಳ ಗಂಡ ದೊರಕುತ್ತಾನೆ ಎಂಬ ಭರವಸೆಯೇ ನಾಶವಾಯಿತು. ಮೊದಲು ನಿರ್ಮಲ ಪ್ರೀತಿ, ನಂತರ ಹಣ. ಶಿವಪ್ಪನ ಆಸ್ತಿ ಹೇಗೂ ಮುಂದೆ ಆ ಇಬ್ಬರು ಹೆಣ್ಣು ಮಕ್ಕಳಿಗೆ ಸೇರುವುದು. ಮುಂಚೆ ಆಸ್ತಿ ಆಸೆ ತೋರಿಸುವುದು ಬೇಡ ಅಂತ ಗುಮಾಸ್ತ ಸಿಕ್ಕಿದರೆ ಮಾತ್ರ ನನ್ನ ಮಕ್ಕಳಿಗೆ ಮದುವೆ ಮಾಡುತ್ತೇನೆ, ಇಲ್ಲದಿದ್ದರೆ ಬೇಡ ಅಂತ ಹಠ ಮಾಡಿಬಿಟ್ಟಿದ್ದಾನೆ. ಆದರೆ ಕನಕಾಳು ಮಾತ್ರ ಹೇಗಾದರೂ ಸರಿ ಸರೋಳ ಮದುವೆ ಆದರೆ ಸಾಕು, ಸುಮಾಳದು ಯೋಚನೆಯೇ ಇಲ್ಲ ಎಂದು ನನ್ನ ಬಳಿ ತುಂಬಾ ಕೊರಗಿದಳು. ನಾನು ಕೂಡ ಪ್ರಯತ್ನ ಮಾಡೋಣವೆಂದುಕೊಂಡಾಗ ಆನಂದನ ಕಣ್ಮುಂದೆ ಕಂಡ. ಆದರೆ ದಾಳ ಬೇರೆ ಗರ ಹಾಕಿತು. ಅದೇ ವಿಧಿ ವೈಚಿತ್ರ್ಯ ಅಷ್ಟೇ. ಆಗ ಅನ್ನಪೂರ್ಣಮ್ಮ, ಅಣ್ಣ, ಅಕಸ್ಮಾತ್ ಸರು ಅದೃಷ್ಟ ಚೆನ್ನಾಗಿದ್ದರೆ ಒಳ್ಳೆ ವರ ಸಿಗುತ್ತಿದ್ದನೋ ಏನೋ, ಅವರು ಪ್ರಯತ್ನ ಮಾಡಬೇಕಾಗಿತ್ತು. ಪ್ರಯತ್ನ ಪಡದೇ ಇರ್ತಾರೆಯೇ? ಬೇಕಾದಷ್ಟು. ನಾನು ಹೇಳಿದಂತೆ ಹಣಕ್ಕಾಗಿಯಾದರೂ ಒಪ್ಪುವ ವರಗಳಿದ್ದವು. ಆದರೆ ಅಂತಹ ವರಗಳ ಚರಿತ್ರೆ ಶಿವಪ್ಪನ ಕಿವಿಗೆ ಬಿದ್ದು ಆತ ಅಂತಹ ವರಗಳ ಕೈಬಿಟ್ಟ. ಬೇರೆ ಒಳ್ಳೆ ವರಗಳು ಬಂದವು. ಹಣದಾಶೆ ಇರಲಿಲ್ಲ. ಆದರೆ ಸರೋಳ ಬದಲು ಸುಮಾಳನ್ನು ಒಪ್ಪುತ್ತಿದ್ದರು. ಹೀಗಾಗಿ ಅವರ ಮನಸ್ಸಿಗೆ ಬಹಳ ನೋವಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸರೋಳ ಮನಸ್ಸಿಗೆ ಎಷ್ಟು ಆಘಾತವಾಗಿದೆಯೆಂದರೆ ಅವಳಿಗೆ ಬಾಲ್ಯ ಜೀವನದಿಂದಲೂ ಕಪ್ಪು ಎನ್ನುವ ಕಹಿ ಮಾತುಗಳಿಂದ ಅವಳಲ್ಲಿ ಒಂದು ರೀತಿಯ ಹೀನ ಮನೋಭಾವ ಹುಟ್ಟಿ ನಾಲ್ಕಾರು ಜನ ಮಧ್ಯೆ ಬೆರೆಯುವ ಮನಸ್ಸು ಕೂಡ ಮಾಡುವುದಿಲ್ಲ.
ಯಾವಾಗಲೂ ಒಂಟಿಯಾಗಿ ಯಾವುದೋ ದುಃಖಕ್ಕೆ ಬಲಿಯಾದವಳಂತೆ ಇರುತ್ತಾಳೆ. ಅವಳ ಅಕ್ಕನ ಸ್ಥಿತಿ ನೋಡಿ ಸುಮಾ ಅವಳನ್ನು ಬಂದವರ ಒಪ್ಪಿದ, ಅಕ್ಕನನ್ನು ತಿರಸ್ಕರಿಸಿದ ಎಂದ ಕೂಡಲೇ ಅತಿ ಕೋಪದಿಂದ, ಮಾವಯ್ಯ, ಆತನಿಗೆ ಬರೆಯಿರಿ, ನಮ್ಮ ಸುಮಾ ನಿನ್ನ ರೂಪವನ್ನು ಮೆಚ್ಚಲಿಲ್ಲ ಅಂತ ದಿಟ್ಟತನದಿಂದ ಅಂದುಬಿಡುತ್ತಾಳೆ. ಅದಕ್ಕೆ ಕಾರಣ ಸರೂಳ ಖಿನ್ನತೆ. ಸುಮಾಳಿಗೆ ಮದುವೆಯ ಬಗ್ಗೆಯೇ ಒಂದು ರೀತಿಯ ಜಿಗುಪ್ಸೆ ಹುಟ್ಟಿಸುತ್ತಾ ಇದೆ. ಏನು ಮಾಡುವುದು ಅಂತ ತೋಚುತ್ತಾ ಇಲ್ಲ ಎಂದಾಗ ಅನ್ನಪೂರ್ಣಮ್ಮ, ನಿಜ ಅಣ್ಣ, ಹೆಣ್ಣು ಮಕ್ಕಳನ್ನು ಹೆತ್ತವರಿಗೆ ಆ ಕಷ್ಟ ಗೊತ್ತು. ಈಗ ನಮ್ಮ ಮಂಗಳೇ ಕಪ್ಪು, ಏನು ಮಾಡುವುದು ಅಂತ ಚಿಂತಿತರಾದಾಗ ಚಂದ್ರಯ್ಯನವರು, ಪೂರ್ಣಮ್ಮ, ಈ ರೀತಿ ಕಪ್ಪು ಬಿಳಿ ಅಂತ ಚರ್ಚೆ ಮಾಡಲೇಬಾರದು. ಈ ರೀತಿ ಅಂದರೆ ನಮ್ಮ ಶಿವಪ್ಪನಿಗೆ ಎಂಥ ಕೋಪ. ಏಕೆಂದರೆ ಆ ಭಾವನೆ ಸರೂನ ಹೃದಯದಲ್ಲಿ ಎಂಥ ಆಳವಾದ ಗಾಯ ಮಾಡಿದೆ ಎನ್ನುತ್ತಾ ಇಂದಿನ ಘಟನೆಗಳ ಬಗ್ಗೆ ನೆನಪು ಮಾಡಿಕೊಳ್ಳತೊಡಗಿದರು. ಇಂದಿನ ಘಟನೆ ಏನು? ಇಷ್ಟಕ್ಕೂ ಸರುವಿನ ಜೀವನದಲ್ಲಿ ಹೃದಯಕ್ಕೆ ಆದ ಗಾಯವಾದರೂ ಏನು? ಯಾಕೆ ಸರು ನಾಲ್ಕು ಜನರಲ್ಲಿ ಬೆರೆಯುತ್ತಿರಲಿಲ್ಲ? ಈ ಸಮಾಜದಲ್ಲಿ ಕಪ್ಪು ಬಿಳಿ ಎಂಬ ಬಣ್ಣಗಳಿಗೆ ಮಾತ್ರ ಪ್ರಧಾನತೆ ಏಕೆ ಕೊಡುತ್ತಾರೆ? ಆನಂದ್ ಸರೂಳನ್ನು ನೋಡುವ ಮೊದಲೇ ಸುಮಾಳನ್ನು ಪ್ರೀತಿಸಿದ್ದ ಎನ್ನುವ ವಿಚಾರ ಸುಮಾಳ ಮನೆಯಲ್ಲಿ ಗೊತ್ತಾಯಿತಾ ಎಂಬೆಲ್ಲ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching this video.